ನಮಸ್ಕಾರ. ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ, ತಾಳಿದವನು ಬಾಳಿಯಾನು ಅಂತ ಹೇಳ್ತಾರೆ. ಯಾವ ಮನುಷ್ಯನಿಗೆ ತಾಳ್ಮೆ ಇರುತ್ತೋ ಅವನು ಯಾವ ಮಟ್ಟಕ್ಕಾದ್ರೂ ಜೀವನದಲ್ಲಿ ರೀಚ್ ಆಗ್ಬೋದಂತೆ. ನೋಡಿ, ಎಷ್ಟೊಂದು ಸಾಧಕರನ್ನ ನಾವು ನೋಡಿದ್ದೇವೆ, ಯಾರು ತಾಳ್ಮೆಯಿಂದ, ಪೇಷನ್ಸ್ is the key ಅಂತ ಹೇಳ್ತಾರೆ. ಯಾರು ತಾಳ್ಮೆಯಿಂದ ಇರ್ತಾರೋ ಅವರು ಅವರ ಜೀವನದಲ್ಲಿ ಯಶಸ್ಸನ್ನು ಹೊಂದ್ತಾರಂತೆ. ಯಾಕೆ ಅಷ್ಟು ದೊಡ್ಡ ದೊಡ್ಡ ಎಕ್ಸಾಂಪಲ್ಲು ನೀವು ನೋಡಿ, ಹಳೆ ಕಾಲದಲ್ಲಿ ಸಂಸಾರಗಳು ಯಾಕೆ ಚೆನ್ನಾಗಿರ್ತಿದ್ವು ಅಂತ ಹೇಳಿದ್ರೆ, ಆ ಮನೆ ಹೆಣ್ಮಗಳು ತುಂಬಾ ತಾಳ್ಮೆಯಿಂದ ಇರ್ತಾ ಇದ್ಲು. ಗಂಡ ಕುಡುಕ ಆಗಿರ್ಲಿ ಕೆಡ್ಕ ಆಗಿರ್ಲಿ, ತಾಳ್ಮೆಯಿಂದ ತನ್ನ ಸಂಸಾರಕ್ಕೋಸ್ಕರ ಅತ್ತೆ ಮಾವ ಕಾಟ ಅಥವಾ ಮಕ್ಕಳು ಮಕ್ ಬೆಳೆಸ್ಬೇಕು ಅಂತ ಹೇಳಿ ಎಲ್ಲವನ್ನು ಸಹಿಸ್ಕೊಂಡು ತಾಳ್ಮೆಯಿಂದ ಕೊನೆಗೆ ಆ ಹೆಣ್ಣಿಗೆ ಸಿಗ್ಬೇಕಾಗಿದ್ದ ಸ್ಥಾನಮಾನ ಸಿಗ್ತಾ ಇತ್ತು. ಹೆಣ್ಣು ಮನೆಯ ಕಣ್ಣು ಅಂತ ಹೇಳ್ತಾ ಇದ್ರು. ಆದ್ರೆ ಈಗಿನ ಆಧುನಿಕ ಕಾಲದಲ್ಲಿ ಎಲ್ಲವೂ ಇನ್ಸ್ಟೆಂಟ್ ಆಗಿ ಸಿಗ್ತಾ ಇದೆ. ಮನೇಲೆ ಕೂತು ಯಾವ ಮನೆಗೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳನ್ನ ಆರ್ಡರ್ ಮಾಡ್ಬೋದು, ಅಥವಾ ಯಾವುದೇ ಒಂದು ನಿಮಿಷದಲ್ಲಿ ನಮ್ಗೆ ಸಿಗ್ತಾ ಹೋಗುತ್ತೆ. ಇನ್ಸ್ಟೆಂಟ್ ಫುಡ್, ಇನ್ಸ್ಟೆಂಟ್ ಗೂಡ್ಸ್ ಆಗಿರ್ಬೋದು, ಎಲ್ಲವೂ ಇನ್ಸ್ಟೆಂಟ್ ಆಗಿ ಸಿಗತ್ತೆ. ಇನ್ಸ್ಟೆಂಟ್ ರಿಲೇಶನ್ಶಿಪ್ ಕೂಡ ಕೂಡ ಈಗ ಇದೆ. ಆದ್ರೆ ಮನುಷ್ಯ ಈ ನಡುವೆ ತಾಳ್ಮೆಯನ್ನ ಕಳ್ಕೊತಾ ಇದ್ದಾನೆ. ಈಗ ನೋಡಿ, ಎಷ್ಟೊಂದು ಅಪ್ ತಾಳ್ಮೆ ಇಲ್ಲದೆ ಎಷ್ಟೊಂದು ಅಪಘಾತ ಕೂಡ ಕೂಡ ಆಗ್ತಾ ಇದೆ. ಮೊದ್ಲಾದ್ರೆ ಕೋಪ ಬಂದ್ರೆ ನಾವು ತಾಳ್ಮೆಯಿಂದ ನಡ್ಕೋತಾ ಇದ್ವಿ. ಆದ್ರೆ ಈಗ ಕೋಪ ಕೂಡ ಕಂಟ್ರೋಲ್ ಮಾಡ್ಕೋತಾ ಇಲ್ಲ. ಯಾಕಂತ ಹೇಳಿದ್ರೆ ನಾವ್ ಏನನ್ನ ಆಹಾರ ತಿಂತೀವಿ, ಈಗ ನೋಡಿ, ಇಡೀ ದಿನ ಒಂದು ಫಾಸ್ಟ್ ಫುಡ್ ತಿನ್ನೋದ್ರಿಂದ ಕೂಡ ಮನುಷ್ಯನ, ನಾವ್ ಆಯುರ್ವೇದದಲ್ಲೂ ಹೇಳ್ತಾರೆ, ಆಹಾರಂ ತತ್ ತ್ವಂ ಅಸಿ, ನಾವ್ ಏನನ್ನ ಊಟ ಮಾಡ್ತೀವೋ ಅದು ನಾವ್ ಆಗ್ತಾ ಹೋಗ್ತೀವಂತೆ. ಹಾಗಾಗಿ ಯಾವುದೋ ಒಂದು ಫಾಸ್ಟ್ ಫುಡ್ ತಿನ್ನೋದಾಗಿರ್ಬೋದು, ಖಾರ ತಿನ್ನೋದಾಗಿರ್ಬೋದು, ಹೆಚ್ಚಾಗಿ ಜಿಡ್ಡಿನ ಅಂಶಗಳನ್ನ ತಿನ್ನೋದಾಗಿರ್ಬೋದು, ಮನುಷ್ಯನ ಆರೋಗ್ಯನೂ ಕೆಡ್ತಾ ಹೋಗುತ್ತೆ. ಖಾರ ತಿನ್ನೋರಿಗೆ ಹೆಚ್ಚಾಗಿ ಕೋಪ ಕೂಡ ಇದ್ದೇ ಇರತ್ತೆ. ಯಾಕಂತ ಹೇಳಿದ್ರೆ ನಾವ್ ಯಾವ ತರ ಆಹಾರ ತಿಂತೀವೋ ಅದನ್ನ ನಾವ್ ಆಗ್ತೀವಿ. ಎಸ್ಪೆಷಲಿ ನಾನ್ ವೆಜ್ ತಿಂದ್ರೆ ಕೂಡ, ನಾನ್ ವೆಜ್ ತಿಂದಾಗ ಏನಾಗತ್ತೆ, ಒಂದು ಪ್ರಾಣಿಯನ್ನ ಸಾಯಿಸಿದಾಗ ಅದು ಹಲವಾರು ಸ್ಪೆಕ್ಟ್ರಮ್ ಆಫ್ ಫೀಲಿಂಗ್ ಅಲ್ಲಿ ಒಳಗಾಗತ್ತೆ. ಒಂದು ಹೆಲ್ಪ್ಲೆಸ್ನೆಸ್ಸು, ಇನ್ನೊಂದು ಕೋಪ, ಆಕ್ರೋಶ, ಅಥವಾ ಇನ್ನೊಂದೇನಂತ ಹೇಳಿದ್ರೆ ಅಸಹಾಯಕತೆ, ನನ್ನನ್ನು ಬಿಡಿಸ್ಕೊಳ್ಳಿಕ್ಕಾಗಲ್ವಲ್ಲ, ಇಂತಹ ಎಲ್ಲ ಸ್ಪೆಕ್ಟ್ರಮ್ ಅಲ್ಲಿ ಹೋಗುವಂತಹ ಪ್ರಾಣಿಯನ್ನ ನಾವು ತಿಂದಾಗ ಅದನ್ನ ನಾವು ಹಾಕ್ತೀವಿ. ನಾನು ಹೆಚ್ಚಾಗಿ ತಿನ್ನೋದೇ ಬೇಡ ಅಂತ ಹೇಳ್ತಿಲ್ಲ, ಆದ್ರೆ ಡಯಟ್ ಅನ್ನ ಮೇಂಟೈನ್ ಮಾಡ್ತಾ ಹೋಗಿ ಅದು ನಮ್ಮ ಪೇಷನ್ಸ್ ಆಗಿರ್ಲಿ, ತಾಳ್ಮೆ ಆಗಿರ್ಲಿ, ನಮ್ಮ ಬಿಹೇವಿಯರ್ ಅಲ್ಲಿ ಕೂಡ ಚೇಂಜಸ್ ಅನ್ನ ಕಾಣ್ತಾ ಹೋಗುತ್ತೆ. ನೀವು ಸಾಮಾನ್ಯವಾಗಿ ಅಬ್ಸರ್ವ್ ಮಾಡಿ, ಯಾರು ವೆಜಿಟೇರಿಯನ್ ಫುಡ್ ತಿಂತಾರೋ ಅವರು ಸ್ವಲ್ಪ ಕಾಮ್ ಆಗಿರ್ತಾರೆ, ಕೋಪ ಕಮ್ಮಿ ಇರುತ್ತೆ. ಯಾಕಂತ ಹೇಳಿದ್ರೆ ನಾವ್ ಏನನ್ನ ಆಹಾರ ತಿಂತೀವೋ ಅದು ನಾವ್ ಆಗ್ತಾ ಹೋಗ್ತೀವಿ. ಆದ್ರೆ ಈಗ ಹಲವಾರು ಸಂಬಂಧ ಕಡಿವಾಣಗೊಳ್ತಿರೋ ಯಾತಕಪ್ಪ ಅಂತ ಹೇಳಿದ್ರೆ ಪೇಷನ್ಸ್ ಇಲ್ಲ. ಗಂಡ ಏನೇ ಹೇಳ್ತಾನೋ ಅದನ್ನ ಕೇಳೋ ಪೇಷನ್ಸ್ ಹೆಂಡ್ತಿಗಿಲ್ಲ, ಹೆಂಡತಿ ಏನು ಹೇಳ್ತಾಳೋ ಅದನ್ನ ಕೇಳೋ ಪೇಷನ್ಸ್ ಗಂಡನಿಗಿಲ್ಲ. ಮಕ್ಕಳು ಕೂಡ ತಂದೆ ತಾಯಿ ಮಾತನ್ನ ಕೇಳಲ್ಲ. ಯಾಕಂತ ಹೇಳಿದ್ರೆ ಬೆಳೆಯೋ ಪೈರು ಮೊಳಕೆಯಲ್ಲಿ ಅಂತ ಹೇಳ್ತಾರೆ. ತಂದೆ ತಾಯಿಯನ್ನ ನೋಡ್ಕೊಂಡು ಬೆಳೀತಕ್ಕಂತಹ ಆ ಮಕ್ಕಳು ನನ್ನ ತಂದೆನೇ ನನ್ನ ತಾಯಿ ಮಾತು ಕೇಳಲ್ಲ, ನಾನ್ ಯಾಕೆ ಕೇಳಿ, ಅಥವಾ ನನ್ನ ತಾಯಿನೇ ನನ್ನ ತಂದೆ ಮಾತು ಕೇಳಲ್ಲ, ನಾನ್ ಯಾಕೆ ಕೇಳಿ ಅನ್ನೋ ಹಠಕ್ಕೆ ಬಿದ್ದು ಮಕ್ಕಳು ಕೂಡ ಈ ನಡುವೆ ತಂದೆ ತಾಯಿಗಳ ಮಾತನ್ನ ಕೇಳ್ತಾ ಇಲ್ಲ. ಅದಲ್ಲದೆ ನಮಗೆ ನೋಡಿ, ಫ್ಯಾಮಿಲಿ ಯಾರಿಗೆ ಚೆನ್ನಾಗಿರುತ್ತೋ ಅವನು ಆಚೆ ಏನನ್ನ ಬೇಕಾದ್ರೂ ಗೆಲ್ಬ ಗೆಲ್ಬೋದಂತೆ. ಈ ಫ್ಯಾಮಿಲಿನೇ ಸರಿಯಾಗಿಲ್ದೇ ಇರುವಾಗ ನಾವು ಆಚೆ ಕಡೆ ಏನೇ ದುಡಿದ್ರು ಕೂಡ ಯಾರಿಗಾಗ್ಲಿ ದುಡಿಲಪ್ಪ, ಯಾರಿಗಾಗಿ ಏನ್ ಮಾಡ್ಲಪ್ಪ ಅಂತ ಹೇಳಿ ಒಂದು ಅಸಹಾಯಕತೆ ನಮ್ಮಲ್ಲಿ ಇರುತ್ತೆ, ಅಥವಾ ಒಂದು ನೆಗ್ಲಿಜೆನ್ಸ್ ಇರುತ್ತೆ, ನಾನು ಯಾರಿಗೋಸ್ಕರ ಮಾಡ್ಬೇಕು ಅನ್ನೋದು. ಅಲ್ಲದೆ ನಾವು ಆಫೀಸಲ್ಲಿ ಕೂಡ ಬಾಸ್ ಹೇಳಿದನ್ನು ಕೇಳುವಂತಹ ಪೇಷನ್ಸ್ ನಮಗಿರಲ್ಲ. ಆದ್ರೆ ಮನುಷ್ಯ ಪೇಷನ್ಸ್ ಅನ್ನ ಹೇಗಪ್ಪ ಬೆಳೆಸ್ಕೊಳ್ಳೋದು ಅಂತ ಹೇಳಿದ್ರೆ ನೋಡಿ, ಮೊದಲು ಆಹಾರದ ಡಯಟ್ ಇಂದ ಚೇಂಜ್ ಮಾಡ್ತಾ ಬನ್ನಿ. ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ಮುಖ್ಯವಾಗಿ ನಿಮ್ಮ ದಿನದ ಚರಿ ಹೇಗಿರುತ್ತೆ ಅಂತ ಹೇಳಿದ್ರೆ, ನಮ್ಮ ಹವ್ಯಾಸಗಳು ಹೇಗಿರುತ್ತೋ ಹಾಗೆ ನಾವು ಆಗ್ತೀವಿ. ಬೆಳಗ್ಗೆ ಎದ್ದ ಕೂಡಲೇ ಅಟ್ಲೀಸ್ಟ್ ಹನ್ನೆರಡು ಸೆಟ್ ಅನುಲೋಮ್ ವಿಲೋಮ್ ಮಾಡೋದಾಗಿರ್ಬೋದು, ಪ್ರಾಣಾಯಾಮ ಮಾಡೋದಾಗಿರ್ಬೋದು, ಮೆಡಿಟೇಷನ್ ಮಾಡೋದಾಗಿರೋ ಇರ್ಬೋದು. ಇದು ನಿಮ್ಮ ದೈನಂದಿನ ನಿತ್ಯದ ರೂಟೀನ್ ಆಗಿರ್ಬೋದು. ಅದನ್ನ ನಿಮ್ಗೆ ರೂಢಿಗೊಳಿಸ್ಕೊಳ್ಳಿ. ಮತ್ತಿನ್ನೊಂದೇನಂತ ಹೇಳಿದ್ರೆ, ಮನೆಯನ್ನ ಅಚ್ಚುಕಟ್ಟಾಗಿ ಇಟ್ಕೊಳ್ಳೋದು. ಯಾಕಂತ ಹೇಳಿದ್ರೆ ನಾನು ಯಾವ ಕಳೆದ ಸಂಚಿಕೆಯಲ್ಲೂ ಒಂದು ಹೇಳಿದ್ದೆ, ಮನೆ ಎಷ್ಟು ಅಚ್ಚುಕಟ್ಟಾಗಿರುತ್ತೋ ನಿಮ್ಮ ಮನಸ್ಸು ಅಷ್ಟೇ ಅಚ್ಚುಕಟ್ಟಾಗಿರುತ್ತೆ. ಯಾಕಂತ ಹೇಳಿದ್ರೆ ನಿಮ್ಮ ಮನೆ ನಿಮ್ಮನ್ನ ಪ್ರತಿಬಿಂಬಿಸತ್ತೆ. ಯಾವಾಗ ನಾವು ಮನೆಯನ್ನ ತುಂಬಾ ಗಲೀಜಾಗಿ ಇಟ್ಕೊಂಡಿರೋದು, ಮನೆಗೆ ತುಂಬಾ ಸಾಮಾನು ಇಟ್ಕೊಂಡಿರ್ತೀವೋ ಅದು ನಮ್ಮ ವ್ಯಕ್ತಿತ್ವನ ಪ್ರತಿಬಿಂಬಿಸತ್ತೆ. ಮತ್ತೆ ಇನ್ನೊಂದು ಹೇಳಿದ್ರೆ, ನಮ್ಮ ಮನೆ ಹೇಗೆ ಕ್ಲಟ್ಟರ್ ಆಗಿರುತ್ತೆ, ನಮ್ಮ ಮೈಂಡು ಹಾಗೆ ಕ್ಲಟ್ಟರ್ ಆಗಿರುತ್ತೆ. ಹಾಗಾಗಿ ಮನೆಯಲ್ಲಿ ಮಕ್ಕಳ ಜೊತೆ ಅಥವಾ ಗಂಡ ಹೆಂಡತಿ ಆಗಿರ್ಬೋದು ಕೂಡಿ ಕೆಲಸ ಮಾಡಿ. ಯಾಕಂತ ಹೇಳಿದ್ರೆ ಆಗ ಕೂಡಿ ಕೆಲಸ ಮಾಡಿದಾಗ ಒಂದು ಪೇಷನ್ಸ್ ಅನ್ನ ಮನೆಯಲ್ಲಿ ತೋರಿಸ್ತಾ ಹೋಗುತ್ತೆ. ಯಾಕಂತ ಹೇಳಿದ್ರೆ ಮನೆ ಕೆಲಸ ಮಾಡ್ಲಿಕ್ಕೆ ತುಂಬಾನೇ ಪೇಷನ್ಸ್ ಬೇಕಾಗತ್ತೆ. ಮತ್ತೆ ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ನಿಮ್ಮನ್ನ ನೀವು ನೋಡ್ಕೊಳ್ಳೋದು ಅಂತ ಹೇಳಿದ್ರೆ ಯಾವಾಗ್ಲೂ ಅಷ್ಟೇ, ನಿಮ್ಮನ್ನ ನೀವು ನೋಡ್ಕೊಳ್ಳಿ ಅಂತ ಹೇಳಿದ್ರೆ ಕನ್ನಡಿಯಲ್ಲಿ ನೋಡ್ಕೊಳ್ಳೋದಲ್ಲ. ಅಂದ್ರೆ ಯಾರಾದ್ರೂ ಹೇಳಿದ್ರೆ ನನ್ ನಿಂಗೆ ಕೋಪ ಜಾಸ್ತಿ ಆಗಿದೆ ಮಾರಾಯ, ಅಥವಾ ನೀನ್ ಸುಮ್ ಸುಮ್ನೆ ಸಿಡುಕ್ತೀಯಾ ಅಂತ ಹೇಳಿದ್ರೆ ನಿಮ್ಮನ್ನ ನೀವು ಸೆಲ್ಫ್ ಅನಲೈಸ್ ಮಾಡ್ಕೊಳ್ಳಿ. ಯಾವಾಗ ನಾವು ಯಾವತ್ತೂ ಅಷ್ಟೇ ಯಾರಾದ್ರೂ ಏನಾದ್ರು ಹೇಳಿದ್ರೆ ನಾವು ಅದನ್ನ ಅಕ್ಸೆಪ್ಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ನಾನು ಕೆಲವರು ಎಷ್ಟೋ ವರ್ಷಗಳಾದ್ಮೇಲೆ ನೋಡ್ತೀನಿ, ಅಯ್ಯೋ ನೀವು ತಪ್ಪು ತಿಳ್ಕೊಬೇಡಿ, ನೀವು ನೋಡಿದಾಗ ಸಣ್ಣ ಇದ್ರಲ್ವಾ, ಇವಾಗ ಯಾಕೆ ಇಷ್ಟು ತೂಕ ಆಗಿದ್ದೀರ ಅಂದ್ರೆ, ಅಯ್ಯೋ ಎಲ್ರು ಹೇಳ್ತಾ ಇದ್ರು ನಾನು ಅವಾಗ ಕೇಳಿಲ್ಲ, ಇವಾಗ ನೋಡಿದ್ರೆ ತುಂಬಾ ತೂಕ ಆಗ್ಬಿಟ್ಟಿದ್ದೀನಿ ಅಂತ. ಹಾಗೆ ಯಾರಾದ್ರೂ ಒಂದ್ ಸ್ವಲ್ಪ ಏನಾದ್ರೂ ಹೇಳಿದ್ರೆ ಅದನ್ನ ಸೆಲ್ಫ್ ರಿಫ್ಲೆಕ್ಟ್ ಮಾಡ್ಕೋತಾ ಹೋಗಿ. ಯಾಕಂತ ಹೇಳಿದ್ರೆ ಸೆಲ್ಫ್ ರಿಫ್ಲೆಕ್ಷನ್ ಅನ್ನೋದು ತುಂಬಾನೇ ಮುಖ್ಯ. ಹಂಗ ಹಂಗಂತ ಯಾರು ಏನ್ ಹೇಳ್ತಾರೋ ಅದನ್ನೆಲ್ಲ ಕೇಳಿ ಅಂತ ಹೇಳ್ತಿಲ್ಲ, ನಿಮ್ಮನ್ನ ನೀವು ಕೂತ್ಕೊಂಡು ವಿಶ್ಲೇಷಣೆ ಮಾಡ್ಕೊಳ್ಳಿ. ಯಾಕಂತ ಹೇಳಿದ್ರೆ ನಾವು ತುಂಬಾನೇ ಬ್ಯುಸಿ ಇರ್ತೀವಿ. ಹೆಂಗೆ ಬ್ಯುಸಿ ಇರ್ತೀವಿ ಅಂತ ಹೇಳಿದ್ರೆ ಅವ್ರವ್ರ ಜೀವನದ ಬಗ್ಗೆ ತಲೆ ಕೆಡ್ಸ್ಕೊಂಡು ನಮ್ಮ ಜೀವನ ಬಗ್ಗೆ ತಲೆ ಕೆಡ್ಸ್ಕೊಳ್ದೆ ಕಳೆದು ನೋಡಿದ್ರೆ ಒಂದ್ ಅರವತ್ತು ವರ್ಷ ಆದ್ಮೇಲೆ ತಿರುಗಿ ನೋಡಿದ್ರೆ ನಮ್ಗೆ ಅಂತ ನಾವ್ ಏನ್ ಮಾಡ್ಕೊಂಡ್ವಿ ಅಂತಾನೆ ನಮಗ್ ಗೊತ್ತಾಗಲ್ಲ ಅಲ್ವಾ? ಹಾಗಾಗಿ ನಿಮ್ಗಾಗಿ ನೀವು ಟೈಮನ್ನ ಸ್ಪೆಂಡ್ ಮಾಡ್ಕೊಳ್ಳಿ. ಪೇಷನ್ಸ್ ಅನ್ನೋದು ತುಂಬಾನೇ ಮುಖ್ಯ. ಮೆಡಿಟೇಷನ್, ಯೋಗ ಇಂದ ನಮ್ಮ ಪೇಷನ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಮತ್ತೆ ಯಾರಾದ್ರೂ ನಿಮ್ಗೆ ತುಂಬಾ ಇರಿಟೇಟ್ ಮಾಡ್ತಾ ಇದ್ರೆ ಮನ್ಸಲ್ಲಿ ಒನ್ ಟು ಟೆನ್ ಕೌಂಟ್ ಮಾಡ್ಕೋತಾ ಹೋಗಿ. ಅಥವಾ ತುಂಬಾನೇ ಇರಿಟೇಷನ್ ಆಗ್ತಾ ಇದೆ, ನಾನು ಮಾತಾಡ್ಲೇಬೇಕು ಅಂತ ಅನ್ಸ್ದಾಗ ಟೆನ್ ಟು ಒನ್ ರಿವರ್ಸ್ ಕೌಂಟ್ ಮಾಡ್ತಾ ಹೋಗಿ, ಆಗ ಕೋಪ ಕಮ್ಮಿ ಆಗ್ತಾ ಹೋಗುತ್ತೆ. ಅಥವಾ ಉಗುಳು ನುಂಗೋದು, ಅಥವಾ ನೀರು ಕುಡಿಯೋದು ತಕ್ಷಣ, ಅಥವಾ ಆಚೆ ಹೋಗಿ ಒಂದು ರೌಂಡ್ ಹಾಕಿ ಬರೋದಾಗಿರ್ಬೋದು. ಇದೆಲ್ಲ ನಿಮ್ಮ ಕೋಪವನ್ನ ಕಡಿಮೆ ಮಾಡ್ತಾ ಹೋಗುತ್ತೆ. ಯಾಕಂತ ಹೇಳಿದ್ರೆ ಮಾತಾಡಿದ್ರೆ ಹೋಯ್ತು, ಮುತ್ತು ಹೊಡೆದ್ರೆ ಹೋಯ್ತು ಅಂತ ಹೇಳ್ತಾರೆ. ಯಾಕಂತ ಹೇಳಿದ್ರೆ ನಮ್ಮ ಮಾತಿಂದ ಎಷ್ಟು ಸಂಬಂಧಗಳನ್ನ ಹಾಳು ಮಾಡ್ಕೊಂಡಿದೀವಲ್ವಾ ನೋಡಿ. ಅವ್ರು ಎಷ್ಟೇ ಕೋಪದಿಂದ ಚೀರಾಡ್ಲಿ, ಸಿಟ್ಟು ಮಾಡ್ಕೊಳ್ಳಿ, ಅದು ಅವರ ವ್ಯಕ್ತಿತ್ವವನ್ನ ತೋರಿಸುತ್ತೆ. ಯಾರು ರೋಡಲ್ಲಿ ಜಗಳ ಮಾಡ್ತಾ ಇದ್ರೆ, ಗಲಾಟೆ ಮಾಡ್ತಾ ಇದ್ರೆ ನೀವು ಏನ್ ಅನ್ಕೋತೀರ ಹೇಳಿ? ಯಾರಪ್ಪ ಥರ್ಡ್ ಕ್ಲಾಸ್ಗಳು ಅಂತ ಅನ್ಕೋತೀರಾ ಅಲ್ವಾ? ಹಾಗೆ ನಾವು ನಮ್ಮ ವಾಯ್ಸನ್ನ ಮೀರಿ ಜೋರಾಗಿ ಕಿರ್ಚಾಡಿದ್ರೆ ಅದು ನಮ್ಮ ವ್ಯಕ್ತಿತ್ವನ ತೋರಿಸುತ್ತೆ. ಮನೇಲೂ ಅಷ್ಟೇ, ಎಷ್ಟೋ ಸತಿ ಯಾರೋ ಕೆಳಗಡೆ ಇರ್ತಾರೆ, ಮೇಲ್ಗಡೆ ಜೋರಾಗಿ ಕಿರ್ಚಾಡಿ ಮಾತಾಡೋದಾಗಿರ್ಬೋದು, ಆ ಮನೆ ವಾತಾವರಣವನ್ನೇ ಹಾಳು ಮಾಡ್ಬಿಡುತ್ತೆ ಅಲ್ವಾ? ಹಾಗಾಗಿ ಪೇಷನ್ಸ್ ಇಂದ ಇರಿ, ತಾಳ್ಮೆಯಿಂದ ಇರಿ. ನಿಮ್ಮ ಮನೆಯ ಒಂದು ವಾತಾವರಣ ಹೇಗಿರ್ಬೇಕಂತ ಹೇಳಿದ್ರೆ, ನಿಮ್ಮ ಮನೆಗೆ ಬಂದ್ರೆ ಮನೆಯ ಮಂತ್ರಾಲಯ ಅಂತ ಹೇಳ್ತಾರೆ. ಒಂದು ಮನೆ ಪಾಸಿಟಿವ್ ಥಾಟ್ಸ್ ಇಂದ ಇರಬೇಕು, ಪಾಸಿಟಿವ್ ವೈಬ್ಸ್ ಇಂದ ಇರಬೇಕು. ನಿಮ್ಮ ಮನೆ ಒಳಗಡೆ ಬಂದ್ರೆ ನಿಮ್ಗೊಂದು ದೇವಸ್ಥಾನದ ಫೀಲ್ ಕೊಡ್ಬೇಕು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.